ವೀಕ್ಷಕರೇ, ಖ್ಯಾತ ನಿರೂಪಕಿ ಅಪರ್ಣಾ ಅವರು ಬಾರದ ಊರಿಗೆ ಪಯಣಿಸಿದ್ದಾರೆ. ಹಾಗಾದರೆ ಇವರು ಬೆಳೆದು ಬಂದ ಹಾದಿ ಹೇಗಿದೆ? ಇವರ ತಂದೆ ತಾಯಿ ಯಾರು? ಯಾವ ಜಿಲ್ಲೆಯವರು? ಪತ್ರಕರ್ತೆ ಆಗೋ ಕನಸು ಹೊಂದಿದ್ದವರು ನಿರೂಪಕಿ ಆಗಿದ್ದು ಹೇಗೆ? ಇವರ ಪತಿ ಯಾರು? 18ನೇ ವಯಸ್ಸಿನಲ್ಲೇ ಸಿನಿಮಾ ಕ್ಷೇತ್ರಕ್ಕೆ ಬಂದರೂ ನಂತರ ದೂರವಾಗಿದ್ದೇಕೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಕಾಫಿನಾಡಲ್ಲಿ ಅಪರ್ಣಾ ಜನನ. ಅಪರ್ಣಾ ಸ್ಪಷ್ಟ ಕನ್ನಡ ನಿರೂಪಣೆಯ ಮೂಲಕ ತಮ್ಮದೇ ಛಾಪು ಮೂಡಿಸಿದ ನಿರೂಪಕಿ ಇವರು. 1966 ಅಕ್ಟೋಬರ್ನಲ್ಲಿ ಚಿಕ್ಕಮಗಳೂರಿನ ಕಡೂರಿನ ಪಂಚನಹಳ್ಳಿಯಲ್ಲಿ ಜನಿಸಿದರು. ಇವರ ತಂದೆ ನಾರಾಯಣಸ್ವಾಮಿ ಖ್ಯಾತ ಸಿನಿ ಪತ್ರಕರ್ತರಾಗಿದ್ದರು. ತಾಯಿ ಕೂಡ ಲೇಖನ ಬರಿತಿದ್ರು. ಜೊತೆಗೆ ಸಂಗೀತ, ನಾಟಕಗಳಲ್ಲೂ ತೊಡಗಿಸಿಕೊಂಡಿದ್ರು. ಓದಿನಲ್ಲಿ ಫುಲ್ ಮುಂದಿದ್ದ ಅಪರ್ಣಾ ಇಂಗ್ಲಿಷ್ ಮೀಡಿಯಂ ಕಾನ್ವೆಂಟ್ನಲ್ಲಿ ಓದಿದ್ರು. ಆದರೆ ಪಾಠ ಮಾಡ್ತಿದ್ದಿದ್ದು ಇಂಗ್ಲೀಷ್ ಆದರೂ ಅಲ್ಲಿ ಕನ್ನಡದ ವಾತಾವರಣ ಕೂಡ ಇತ್ತು. ಶಾಲೆಯಲ್ಲಿ ಇರುವಾಗ ನಾಟಕ, ಡ್ಯಾನ್ಸಲ್ಲೂ ಅಪರ್ಣಾ ತೊಡಗಿಸಿಕೊಂಡಿದ್ರು. ಇವರ ಟೀಚರ್ ಮುಂದೆ ನೀನು IAS ಮಾಡಬೇಕು ಅಂತ ಹುರಿದುಂಬಿಸ್ತಾ ಇದ್ರು. ಆದರೆ ಅಪರ್ಣಾಗೆ ತಂದೆಯಂತೆ ಫೇಮಸ್ ಜರ್ನಲಿಸ್ಟ್ ಆಗಬೇಕು ಅನ್ನೋ ಆಸೆ ಇತ್ತು. 18ನೇ ವಯಸ್ಸಿನಲ್ಲೇ ಸಿನಿಮಾ ನಟನೆ. 1984ರಲ್ಲಿ ಪುಟ್ಟಣ್ಣ ಕಣಗಲ್ ಕೊನೆಯದಾಗಿ ಮಸಣದ ಹೂ ಅನ್ನೋ ಸಿನಿಮಾ ಮಾಡಿದರು. ಅಂಬರೀಷ್ ಅಭಿನಯದ ಈ ಸಿನಿಮಾದಲ್ಲಿ ಅಪರ್ಣಾ ನಟಿಸಿದರು. ಇದಾದ ಮೇಲೆ 1990ರ ವೇಳೆಗೆ ಒಟ್ಟು 11 ಸಿನಿಮಾಗಳಲ್ಲಿ ಇವರು ನಟಿಸಿದರು. ಆದರೆ ನಂತರ ಸಿನಿ ರಂಗದಿಂದ ಸ್ವಲ್ಪ ದೂರವಾಗಿ 1993ರಲ್ಲಿ ಆಲ್ ಇಂಡಿಯಾ ರೇಡಿಯೋ ಸೇರಿಕೊಂಡರು.
ನಂತರ ಏರ್ FM ರೇನ್ಬೋದಲ್ಲೂ ಕೂಡ ಮೊದಲು ನಿರೂಪಕಿಯಾಗಿ ಕೆಲಸ ಮಾಡಿದರು. 1990ರಲ್ಲಿ DD ಚಂದನ ಚಾನೆಲ್ನಲ್ಲಿ ನಿರೂಪಣೆ ಶುರು ಮಾಡಿದರು. ಸುಮಾರು 10 ವರ್ಷಗಳ ಕಾಲ DD ಚಂದನದ ಬಹುಪಾಲು ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟ ಕೀರ್ತಿ ಇವರಿಗೆ ಸಲ್ಲುತ್ತೆ. 1998ರಲ್ಲಿ ದೀಪಾವಳಿ ಸೆಲೆಬ್ರೇಷನ್ ವೇಳೆ ಕಂಟಿನ್ಯೂ 8 ಗಂಟೆಗಳ ಕಾಲ ನಿರೂಪಣೆ ನಡೆಸಿಕೊಟ್ಟು ದಾಖಲೆ ಬರೆದರು. ಆಗೆಲ್ಲ ಸರ್ಕಾರಿ ಕಾರ್ಯಕ್ರಮ ಅಂದರೆ ಅದನ್ನು ನಿರೂಪಣೆ ಮಾಡ್ತಾ ಇದ್ದಿದ್ದೇ ಅಪರ್ಣಾ ಅವರು. 2003ರಲ್ಲಿ ನಾಗರಾಜ್ ಜೊತೆ ಮದುವೆ. 2003ರಲ್ಲಿ ಅಪರ್ಣಾ ಖ್ಯಾತ ಕವಿ ನಾಗರಾಜ್ ವಸ್ತಾರೆ ಅನ್ನೋರನ್ನ ಮದುವೆ ಆದರು. ಆಗ ಅಪರ್ಣಾಗೆ 37 ವರ್ಷ ವಯಸ್ಸಾಗಿತ್ತು. ಆರ್ಕಿಟೆಕ್ಟ್ ಆಗಿದ್ದು ಸಾಹಿತ್ಯದಲ್ಲೇ ಆಸಕ್ತಿ ಹೊಂದಿದ್ರು. ಅದೇ ರೀತಿ ಕತೆ, ಕಾದಂಬರಿ, ಕವಿತೆ, ಪ್ರಬಂಧಗಳ ಮೂಲಕ ಹೆಸರು ಮಾಡಿದ್ದಾರೆ. ನಾಗರಾಜ್ ಕೈ ಹಿಡಿದ ಬಳಿಕ ಅಪರ್ಣಾ ಸೀರಿಯಲ್ಗಳಲ್ಲಿ ನಟಿಸೋಕೆ ಶುರು ಮಾಡಿದರು. 2003ರಲ್ಲಿ ಮೂಡಲಮನೆ ಸೀರಿಯಲ್ನಲ್ಲಿ ನಟಿಸಿದರು. 2005ರಲ್ಲಿ ಈ ಫ್ಯಾಮಿಲಿ ಅನ್ನೋ ಕಾರ್ಯಕ್ರಮದಲ್ಲಿ ನಿರೂಪಣೆ ಮಾಡಿದರು. 2011ರಲ್ಲಿ ಬೆಂಗಳೂರು ಮೆಟ್ರೋದಲ್ಲಿ ಪ್ರಯಾಣಿಕರಿಗೆ ಮಾಹಿತಿ ನೀಡುವ ಅನೌನ್ಸ್ಮೆಂಟ್ಗೆ ವಾಯ್ಸ್ ಕೊಟ್ಟರು. ಇಂದಿಗೂ ಅದೇ ವಾಯ್ಸ್ ಕೇಳಬಹುದಾಗಿದೆ. 2013ರಲ್ಲಿ ಬಿಗ್ ಬಾಸ್ನಲ್ಲಿ ಸ್ಪರ್ಧೆ. 2013ರಲ್ಲಿ ಕನ್ನಡದ ಮೊದಲ ಸೀಸನ್ನ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಸುಮಾರು 41 ದಿನಗಳ ಕಾಲ ಬಿಗ್ ಬಾಸ್ ಮನೆಯಲ್ಲಿದ್ದು ಹೊರಬಂದರು.
ನಂತರ ಮಜಾ ಟಾಕೀಸ್ನಲ್ಲೂ ಕೂಡ ನಟಿಸಿದರು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.